ಪುರಸಭೆ ಮತ್ತು ಆಡಳಿತ ವರ್ಗ ಏನಿದೆ, ಶಾಸಕರ ಆದಿಯಾಗಿ ಎಲ್ಲರೂ ಅಂತರಗಂಗೆ ರೋಡ್ನಲ್ಲಿ ಇರ್ತಕ್ಕಂಥ ಇದರಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿ. ನಾನು ಅವರಲ್ಲಿ ಒಂದೇ ಪ್ರಶ್ನೆ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ನೀವು ಎಂದಾದರೂ ಅಂತರಗಂಗೆ ರೋಡಿಗೆ ಹೋಗಿ ಆ ಪ್ಲಾಟ್ಗಳನ್ನು ನೋಡಿದ್ದೀರಾ? ನೋಡಿದ್ರೆ ಈ ಮಾತನ್ನ ಹೇಳೋದಿಲ್ಲ. ಯಾಕೆಂದ್ರೆ ಅವು ವಾಸಕ್ಕೆ ಅಯೋಗ್ಯವಾಗಿರ್ತಕ್ಕಂಥ ಜಾಗ. ವಾಸಕ್ಕೆ ಒಬ್ಬ ಫಲಾನುಭವಿ ಮಾತಾಡ್ತಾ, ಅವರು ಸಂತ್ರಸ್ತರು ಮಾತಾಡ್ತಾ ಹೇಳಿದ್ರು, ನಾವು ನೀರು ಕೊಡ್ತೀವಿ, ಲೈಟ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ ಅಂದ್ರು, ಸುಡುಗಾಡಿ ಎಲ್ಲಿ ಕೊಡ್ತೀರಿ ನಮಗೆ ಸತ್ರೆ ಅಂತಕ್ಕಂಥ ಭಾವನೆ ಅತ್ಯಂತ ಮನಸ್ಸು ಕಲಕುವಂತಿತ್ತು. ಇದರ ಕುರಿತಾಗಿ in case of public interest, ಪಬ್ಲಿಕ್ಕಿಗೆ ಅನುಕೂಲವಾಗುವ ರೀತಿಯಲ್ಲಿ ನೀವು ಎಲ್ಲರೂ ಒಂದು ನಿರ್ಣಯವನ್ನು ತೆಗೆದುಕೊಂಡು ಪುರಸಭಾ ನಿಧಿಯಿಂದ ಅದನ್ನು ಖರೀದಿ ಮಾಡ್ತಕ್ಕಂಥ ಅವಕಾಶ ನಿಮಗಿದೆ, ಅದನ್ನು ಯಾಕೆ ಮಾಡ್ತಾ ಇಲ್ಲ ಅಂತ. ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ ಆಫೀಸ್ ಏನಿದೆ ಇಲ್ಲಿ ಕಲ್ಲುಕಣಿ ಅಂತಕ್ಕಂಥದ್ದು ಪುರಸಭೆಗೆ ಸೇರಿರ್ತಕ್ಕಂಥ ಆಸ್ತಿ. ಇದೇ ಪ್ರಕಾರವಾಗಿ ಮುರುಂಕಣಿ ಅಂತ ಹೇಳಿ ಒಂದಿತ್ತು. ಆ ಮುರುಂಕಣಿಯನ್ನ ನಾನು ಪುರಸಭೆಯ ಸದಸ್ಯನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದು RTC ಹಾಕಿ ಅದನ್ನ ವಶಕ್ಕೆ ಪಡೆದುಕೊಂಡು ಇವತ್ತು ಪೌರ ಕಾರ್ಮಿಕರ ಕಾಲೋನಿಯನ್ನ ಮಾಡಿದ್ದೀವಿ. ಅದೇ ರೀತಿಯಾಗಿ ಇದನ್ನು ಕೂಡ ಪುರಸಭೆಗೆ ಟ್ರಾನ್ಸ್ಫರ್ ಬರೇ ಇದು ತಹಸೀಲ್ದಾರ್ ಇದ್ರ RTC ಹಾಕಿ ಅದನ್ನ ಸ್ವಲ್ಪ ಸಭೆಯಿಂದ ಅದನ್ನ ಖರೀದಿ ಮಾಡ್ರಿ, ಹಂತ ಹಂತವಾಗಿ ಅವನಿಗೆ ದುಡ್ಡು ಕೊಡ್ರಿ, ದುಡ್ಡಿನ ಅವಶ್ಯಕತೆ ಇರದೆ ಹೋದ್ರೆ, ಅಥವಾ ಇನ್ನಾವುದಾದ್ರೂ ಪುರಸಭೆಯ ಆಸ್ತಿಯನ್ನ ಅಡ ಇಟ್ಟು ಬ್ಯಾಂಕ್ನಲ್ಲಿ ಸಾಲ ತೆಗೆದುಕೊಂಡು ಅದನ್ನ ಖರೀದಿ ಮಾಡ್ಕೊ, ಅಕ್ವೈರ್ ಅನ್ನಂಗಿಲ್ಲ ನನಗೆ ಈಗ ಅಕ್ವೈರ್ ಬಿಟ್ಬಿಟ್ರಿ. ಅಕ್ವೈರ್ ಅಂತಂದ್ರೆ ಮತ್ತೆ ಲೇಟ್ ಪ್ರೊಸೆಸ್, ಅದು ಮತ್ತೆ ವರ್ಷಾನುಗಟ್ಲೆ ಹೋಗ್ತದೆ, ಅಥವಾ ನಾವು ಕೋರ್ಟ್ ಆಡಿ ಮತ್ತೆ ತಗೊಳ್ತೀವಿ ಅಂತಕ್ಕಂಥ ಮಾತು ಕೂಡ ಮೊನ್ನೆ ವಿರೋಧ ಪಕ್ಷದ ನಾಯಕರು ಹೇಳಿದ್ರು. ಅವೆಲ್ಲ ಮತ್ತೆ 20 ವರ್ಷದ ಪ್ರೊಸೆಸ್. ಅಲ್ಲಿವರೆಗೆ ಈ ಜನ ಏನ್ ಸಾಯ್ಬೇಕಾ? ಅದಕ್ಕಾಗಿ ಅವನ್ನ ಏನು 842/2/2 ಏನಿದೆ ಅದನ್ನ ಅವನು ಮಾರ್ಲಿಕ್ಕೆ ತಯಾರಿದ್ದಾನೆ, is interested, ಅವ ಕನ್ಸೆಂಟ್ ಕೊಡ್ತಾನೆ. ಬಟ್ ನೀವು ಖರೀದಿ ಮಾಡ್ತಕ್ಕಂಥದ್ದು ಪುರಸಭಾ ನಿಧಿಯಿಂದ ಆಗ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತೀನಿ. ಅವನಿಗೆ ಅವಾಗೆ ಸ್ವಲ್ಪ ಪರಿಹಾರವನ್ನು ಕೊಟ್ಟರೆ, ಅವ್ರು ಮುಂದೆ ಪುರಸಭೆ ಸದಸ್ಯರಿದ್ರು, ಯಾರ್ರೀ ಕರ್ಜಗಿ ಅವರು ಕೂಡ ಪುರಸಭೆ ಸದಸ್ಯರಿದ್ರು. ಅವಾಗ ನನಗೆ ಏನ್ರಿ ಸ್ವಲ್ಪ ಪರಿಹಾರ ಕೊಟ್ಟರೆ ನಾ ಬಿಡ್ತೀನಿ ಅಂತಕ್ಕಂಥ ವಿಚಾರದೊಳಗೂ ಅವರಿದ್ರು. ಬಟ್ ಇದನ್ನ ಮಾಡದೆ ನಾವು ಗೆದ್ದೇ ಗೆಲ್ತೀವಿ, ಯಾಕಂದ್ರೆ ಇಷ್ಟು ಜನರು ಬಿಟ್ಟು ಹೆಂಗೆ ತಗೊಂತಾರೆ ಅಂತ ಹೇಳಿ ಇವರು. ಆದ್ರೆ ಸರಿಯಾಗಿ ಕೋರ್ಟ್ಗೆ ಅಪ್ರೋಚ್ ಆಗದೇ ಇರೋದು ಕೂಡ ಇದಕ್ಕೆ ಕಾರಣವಾಗಿದೆ. ಇವಾಗ ಕರ್ಜಗಿ ಅವರು ಹೇಳೋದು ಅದನ್ನೇ ಮಾತು, ಇವರು ಪುರಸಭೆಯಿಂದ ಎಷ್ಟು ಹಣ ಡ್ರಾ ಆಗಿದೆ ಆ ಕೇಸಿಗಾಗಿ, ಫಲಾನುಭವಿಗಳಿಂದ ಎಷ್ಟು ಕಲೆಕ್ಷನ್ ಆಗಿದೆ, ಇದರ ಸಂಪೂರ್ಣ ಖರ್ಚು ವೆಚ್ಚವನ್ನು ಕೊಟ್ಟರೆ ನಾ ಫ್ರೀಯಾಗಿ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾರೆ. ಅಂದ್ರೆ
ಸರ್, 842 2x2 ಬಾರ್ನ ನಿವಾಸಿಗಳು ಅಂತರಗಂಗೆ ಒಂದೇನು ಸರ್ಕಾರ ಕೊಟ್ಟಿದೆ ನಿವೇಶನಕ್ಕೆ, ಅಲ್ಲಿ ಅವರು ತಮಗೆ ಆ ಜಾಗ ನಿವೇಶನ ಬೇಡ ಅಂತ ಹೇಳ್ತಾ ಇದ್ದಾರೆ ಸರ್. ಯಾಕಂದ್ರೆ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಬೇಕಾಗಿತ್ತು, ಕರೆಂಟ್ ಇಲ್ಲ, ವಿದ್ಯುತ್ ಇಲ್ಲ ಸರ್. ಸೊ ಹಾಗಾಗಿ ಅವ್ರು ನಮ್ಮನ್ನ ಅದನ್ನು ಬೇಡ ಅನ್ನೋತಕ್ಕಂಥ ವಾದನ ಅವರು ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ.
ಇದು ಅವರ ಬೇಡಿಕೆ ಅತ್ಯಂತ ಸಹಜವಾಗಿರ್ತಕ್ಕಂಥದ್ದು. ಪುರಸಭೆ ಮತ್ತು ಆಡಳಿತ ವರ್ಗ ಏನಿದೆ, ಶಾಸಕರ ಆದಿಯಾಗಿ ಎಲ್ಲರೂ ಅಂತರಗಂಗೆ ರೋಡ್ನಲ್ಲಿರ್ತಕ್ಕಂಥ ಇದರಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿ. ನಾನು ಅವರಲ್ಲಿ ಒಂದೇ ಪ್ರಶ್ನೆ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ನೀವು ಎಂದಾದರೂ ಅಂತರಗಂಗೆ ರೋಡಿಗೆ ಹೋಗಿ ಆ ಪ್ಲಾಟ್ಗಳನ್ನು ನೋಡಿದ್ದೀರಾ?
ನೋಡಿದ್ರೆ ಈ ಮಾತನ್ನ ಹೇಳೋದಿಲ್ಲ. ಯಾಕೆಂದ್ರೆ ಅವು ವಾಸಕ್ಕೆ ಅಯೋಗ್ಯವಾಗಿರ್ತಕ್ಕಂಥ ಜಾಗ, ವಾಸಕ್ಕೆ ಯೋಗ್ಯವಾಗಿರ್ತಕ್ಕಂಥ ಜಾಗ ಅಲ್ಲ. ಅಲ್ಲಿ ಅದು ಎನೆಯೇ ಆಗಿದೆ ಅನ್ನೋದೊಂದು ಒಂದು ಬಿಟ್ರೆ ಅಲ್ಲಿ ಯಾವುದೇ ಮೂಲ ಸೌಕರ್ಯ ಇಲ್ಲ. ಪತ್ರಿಕಾ ಇದ್ರಲ್ಲೂ ನಾವು ನೋಡಿದ್ವಿ, ಮತ್ತು ನಾನೇ ಖುದ್ದಾಗಿ ಹೋಗಿ ಅಲ್ಲಿ ನೋಡಿ ಬಂದಾಗ ಇಷ್ಟೇ ತಿಳ್ಕೊಳ್ರಿ, 2 ವರ್ಷಗಳ ಹಿಂದೆ 187 ಹಕ್ಕುಪತ್ರಗಳು ವಿತರಣೆ ಆಗಿವೆ ಆ ಇದರಲ್ಲಿ. ಅಲ್ಲಿ ಇನ್ನೂವರೆಗೂ ಕೂಡ ಒಂದು 8-10 ಜನರನ್ನ ಬಿಟ್ರೆ ಇನ್ನೊಬ್ರು ಯಾರೂ ಹೋಗ್ಲಿಕ್ಕೆ ತಯಾರಿಲ್ಲ. ಅಂತಂದ್ರೆ ಇದು ಸಂಪೂರ್ಣವಾಗಿ ಏನು ಸೂಚಿಸ್ತದೆ ಅಂದ್ರೆ ಅದು ವಾಸಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು. ಒಬ್ಬ ಫಲಾನುಭವಿ ಮಾತಾಡ್ತಾ, ಅವರು ಸಂತ್ರಸ್ತರು ಮಾತಾಡ್ತಾ ಹೇಳಿದ್ರು, ನಾವು ನೀರು ಕೊಡ್ತೀವಿ, ಲೈಟ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ ಅಂದ್ರು, ಸುಡುಗಾಡು ಎಲ್ಲಿ ಕೊಡ್ತೀರಿ ನಮಗೆ ಸತ್ರೆ ಅಂತಕ್ಕಂಥ ಭಾವನೆ ಅತ್ಯಂತ ಮನಸ್ಸು ಕಲಕುವಂತಿತ್ತು. ಅದಕ್ಕಾಗಿ ಅಲ್ಲಿ ಕೊಡ್ದೇನೆ, ಅದರಲ್ಲಿ ಕೊಡ್ದೇನೆ, ಅದು ಇನ್ನೂ ಇಂಪ್ರೂವ್ ಆಗ್ಬೇಕಾದ್ರೆ ಇನ್ನೂ 8-10 ವರ್ಷ. ಯಾಕೆಂದ್ರೆ ಪುರಸಭೆಯು ಆ ಖರೀದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನೇ ಇದ್ದರೂ ಕೂಡ ಇದು ಯಾವುದೇ ಕಮಿಟಿಗೆ ಬರದೇ ಹೋಗಿ ಅವು ಖರೀದಿಗಳಾಗಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಹೆಂಗೆ ಖರೀದಿ ಆಗಿವೆ ಅಂತಂದ್ರೆ ನಮ್ಮ ಔಟ್ ಆಫ್ ಲಿಮಿಟು, ಪುರಸಭೆಯ ವ್ಯಾಪ್ತಿಯಿಂದ ಹೊರಗಡೆ ಖರೀದಿ ಮಾಡ್ತಕ್ಕಂಥದ್ದು ಇಂಥವೆಲ್ಲ ಆಗಿದೆ. ಆಶ್ರಯ ಸಮಿತಿಯಲ್ಲಿ ಖರೀದಿ ಆಗ್ತಕ್ಕಂಥ ಜಾಗ ಯೋಗ್ಯವಾಗಿರ್ಬೇಕು ಮತ್ತು ಸಿಟಿಗೆ ಹತ್ತಿರವಾಗಿರ್ತಕ್ಕಂಥದ್ದು ಇರಬೇಕು ಅಂತಕ್ಕಂಥದ್ದು ಇಲ್ಲಿ ಮುಖ್ಯ ಆಗ್ತದೆ. ಇವತ್ತು ಅದು ಏನು 950 ಇದೆ ಅಂತರಗಂಗೆ ರಸ್ತೆಯಲ್ಲಿದೆ, ಅದು ಆಗಲಿ, ಅಥವಾ ಈ 24 ರೀಸನ್ ನಂಬರ್ 24 ಏನಿದೆ ಇದು ಆಗಲಿ, ಇನ್ನೂ ವಾಸಕ್ಕೆ ಅಷ್ಟು ಯೋಗ್ಯವಾಗಿರ್ತಕ್ಕಂಥದ್ದಲ್ಲ. ಅದಕ್ಕಾಗಿ ನಾವು ಆಗ್ರಹ ಮಾಡ್ಕೊಳ್ತಾ ಇದ್ದೀವಿ, ಇರ್ತಕ್ಕಂಥ ಜಾಗೆಯಲ್ಲಿ ಅವರನ್ನು ಉಳಿಸ್ಕೊಂಡ್ರೆ ತುಂಬ ಸಂತೋಷ. ಇಲ್ಲದೆ ಹೋದಲ್ಲಿ ಇದು ಏನಿದೆ ಅಲ್ಲ, ರೀಸನ್ ನಂಬರ್ ಎಷ್ಟು 3 ಎಷ್ಟು ಇದೆ ರೀ, 7 ಅದು 24 ಅದು ಸರ್ವೆ ನಂಬರು ಯಾವ್ದ್ರಿ, ಇದು 245.
ಯಾರು ಶರಣಪ್ಪ ಸುಣಗಾರ್ ಅವ್ರದ್ದು ತೋಟದ ಹತ್ತಿರ. ಇದು 245.
ಆಮೇಲೆ ಇಲ್ಲಿರ್ತಕ್ಕಂಥದ್ದು ಏನಿದೆ, ತಹಸೀಲ್ದಾರ್, ಹೊಸ ತಹಸೀಲ್ದಾರ್ ಆಫೀಸ್ ಕಚೇರಿಯಲ್ಲಿ ಇರ್ತಕ್ಕಂಥ ಕಲ್ಲು ಕಣಿ ಆಸ್ತಿಗಳೇನಿದಾವಲ್ಲ ಅವು PWDಗೆ ಸೇರಿದ್ದಾಗಿದ್ರೂ ಸಹ ಅದು ಡಿಸ್ಟಿಕ್ ಲೋಕಲ್ ಬಾಡಿಗೆ ಸೇರಿರ್ತಕ್ಕಂಥ ಆಸ್ತಿ. ಡಿಸ್ಟಿಕ್ ಲೋಕಲ್ ಬಾಡಿಗಳು 1972ರಲ್ಲೇ ಸ್ಥಳೀಯ ಸಂಸ್ಥೆಗಳಿಗೆ ಹೋಗಬೇಕು ಅಂತೇಳಿ ಒಂದು ಆದೇಶ ಆಗ್ತದೆ. ಆ ಆದೇಶದ ಪ್ರಕಾರ ಅವು ಪುರಸಭೆಗೆ ಸೇರಬೇಕಾಗಿರ್ತಕ್ಕಂಥ ಆಸ್ತಿ. ಅದು ಅವುಗಳ ಬಗ್ಗೆ ಯಾರು ಗಮನ ಹರಿಸದೇ ಇರೋದ್ರಿಂದ ಅವು ಇನ್ನೂ ಹಾಗೆ ಉಳ್ಕೊಂಡಿವೆ. ಯಾವ ರೀತಿಯಾಗಿ ಅಶೋಕ್ ಮಲ್ಲಪ್ಪ ಮನಗುಳಿಯವರ ಆಸ್ತಿ 842 ಡಿ ನೋಟಿಫಿಕೇಶನ್ ಆಗಿ ಹಂಚಿಕೆ ಆಗಿದ್ದರೂ ಸಹ ಇನ್ನೂ ನಾವು ಇದರಲ್ಲಿ RTCನಲ್ಲಿ ನೋಡಿದ್ರೆ ಮಲ್ಲಪ್ಪ ಚನ್ನವೀರಪ್ಪ ಮನಗುಳಿ ಅಂತಕ್ಕಂಥದ್ದು ಬರ್ತಿದೆ. ಈ ರೀತಿಯಾಗಿ ಖಾತಾ ಬದಲಾವಣೆ ಮಾಡೋದನ್ನ ಸ್ಥಗಿತಗೊಳಿಸಿದ್ದಾರೆ. ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ ಆಫೀಸ್ ಏನಿದೆ ಇಲ್ಲಿ ಕಲ್ಲು ಕಣಿ ಅಂತಕ್ಕಂಥದ್ದು ಪುರಸಭೆಗೆ ಸೇರಿರ್ತಕ್ಕಂಥ ಆಸ್ತಿ. ಇದೇ ಪ್ರಕಾರವಾಗಿ ಮುರುಮ್ ಕಣಿ ಅಂತ ಹೇಳಿ ಬಂದಿತ್ತು. ಆ ಮುರುಮ್ ಕಣಿಯನ್ನ ನಾನು ಪುರಸಭೆಯ ಸದಸ್ಯನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದು RTC ಹಾಕಿ ಅದನ್ನ ವಶಕ್ಕೆ ಪಡೆದುಕೊಂಡು ಇವತ್ತು ಪೌರ ಕಾರ್ಮಿಕರ ಕಾಲೋನಿಯನ್ನ ಮಾಡಿದ್ದೀವಿ. ಅದೇ ರೀತಿಯಾಗಿ ಇದನ್ನು ಕೂಡ ಪುರಸಭೆಗೆ ಟ್ರಾನ್ಸ್ಫರ್ ಬರೇ ಇದು ತಹಸೀಲ್ದಾರ್ ಇದ್ರ RTC ಹಾಕಿ ಅದನ್ನ ಸ್ವಲ್ಪ ಟ್ರಾನ್ಸ್ಫರ್ ಮಾಡಿಕೊಂಡು ಇವರಿಗೆ ಕೊಡ್ತಕ್ಕಂಥ ಇದು ಆದ್ರೆ ಅತ್ಯಂತ ಸೂಕ್ತ ಆಗ್ತದೆ ಅಂತ ಹೇಳಿ ನನ್ನ ಭಾವನೆ. ಜೊತೆಗೆ 751, ರೀಸನ್ ನಂಬರ್ 751 ಇದಕ್ಕೆ ಹೊಂದಿಕೊಂಡಂತೆ, ಏನು ಕೈಗಾರಿಕಾ ಆಫೀಸ್ಗೆ ಹೊಂದಿಕೊಂಡಂತೆ ಸುಮಾರು 21 ಎಕರೆ ಜಾಗ ಇದೆ. 21 ಎಕರೆಯಲ್ಲಿ ಇವಾಗ ಸ್ಲಮ್ ಮನೆಗಳನ್ನು ಕಟ್ಟಿ ಒಂದಿಷ್ಟು ಯೂಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ 2 ಎಕರೆಯನ್ನು ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟಿದ್ದಾರೆ. ಉಳಿದಿರ್ತಕ್ಕಂಥ ಜಾಗೆಯನ್ನು ಅಲ್ಲಾದರೂ ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ತುಂಬ ಸಂತೋಷ ಆಗ್ತದೆ. ಯಾಕೆಂತಂದ್ರೆ ಸಿಟಿ ಲಿಮಿಟ್ನಲ್ಲೇ ಇರೋದ್ರಿಂದ ಅವರಿಗೆ ನಾವು ಮೂಲಭೂತ ಸೌಲಭ್ಯಗಳನ್ನು ಕೊಡಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಆಗ್ರಹ ನಾನು.
ಸರ್, ಇವರು ಅಂತರಗಂಗೆ ಒಂದು ನಿವೇಶನದಲ್ಲಿ ಈಗಾಗಲೇ 185 ಫಲಾನುಭವಿಗಳನ್ನ ನಾವು ಹಂಚಿದ್ದೀವಿ ಅಂತ ಹೇಳಿದ್ದಾರೆ ಸರ್. ಆದ್ರೆ ಅಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ಮತ್ತೆ ಒಳಚರಂಡಿ ಏನ್ ಸರ್ ಮೂಲಭೂತ ಸೌಕರ್ಯಗಳಿಲ್ಲ, ಕರೆಂಟ್ ಇಲ್ಲ, ಇವ್ರು ಹೇಗೆ ಹಂಚಿದ್ರು?
ಅದೇ ಹಿಂಗೆ ಅನ್ಸೈಂಟಿಫಿಕ್ ಆಗೇ ಕೊಟ್ಟಿದ್ದಾರೆ. ಅದಕ್ಕೆ ಜನ ಹೋಗ್ತಿಲ್ಲಲ್ಲ, ಅದಕ್ಕೆ ಜನ ಹೋಗ್ತಿಲ್ಲ. ಅಲ್ಲಿ ಯಾವುದೇ ಮೂಲಭೂತ ಸೌಲಭ್ಯವನ್ನು ಕೊಡದೆ ನಾವು ಹಕ್ಕುಪತ್ರವನ್ನು ವಿತರಣೆ ಮಾಡಿದ್ದು, ಅಲ್ಲಿ ಯಾವುದೇ ಜನ ಹೋಗ್ತಾ ಇಲ್ಲ. ಇದೇ ಅನ್ಸೈಂಟಿಫಿಕ್ ಆಗಿದೆ ಅಂತಕ್ಕಂಥ ಮಾತು. ಯಾಕೆಂತಂದ್ರೆ ಎಲ್ಲರ ಮನಸ್ಸಿನೊಳಗೆ ಬರೇ ಒಂದು ಅಂತರ್ಗಂಗೆಗೆ ಹೋಗ್ರಿ, ಅಂತರ್ಗಂಗೆಗೆ ಹೋಗ್ರಿ ಅಂತದೆ. ಅಲ್ಲಿ ಇರ್ತಕ್ಕಂಥ ಸಿಚುವೇಶನ್ ಏನದೆ ಅಂತಕ್ಕಂಥದ್ದು ನೋಡೋದಿಲ್ಲ. ಇನ್ನೊಂದು ಮುಖ್ಯವಾಗಿ ಅವ್ರು ಅಲ್ಲೇ ಇರ್ತಕ್ಕಂಥ ಜಾಗವನ್ನ ಯಾಕೆ ಕೇಳ್ತಿದ್ದಾರೆ ಅಂತಂದ್ರೆ, ಅವನಿಗೇನಿದಾನ ಕರ್ಜಿಗೆ ಅವ್ರು ಏನಿದ್ದಾರೆ, ಅವ್ರು ಅದಕ್ಕೆ ಮತ್ತೆ ಕೊಡ್ತೀನಿ ಅಂತಕ್ಕಂಥ ಇಂಟ್ರೆಸ್ಟ್ ತೋರಿಸಿರೋದ್ರಿಂದ ಅದನ್ನ ಯಾಕೆ ಆ ವೇನಲ್ಲಿ ಇವರು ವಿಚಾರ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಆಶ್ರಯ ಸಿಂಹ MLA ಅವರು ಮತ್ತು ಪುರಸಭಾ ಆಡಳಿತ ವರ್ಗ. ಯಾಕೆಂತಂದ್ರೆ ಪುರಸಭೆಯ ನಿಧಿ ಸಂಪೂರ್ಣವಾಗಿ ಅಧ್ಯಕ್ಷರ ಆಡಳಿತಕ್ಕೆ ಒಳಪಟ್ಟಿರ್ತಕ್ಕಂಥದ್ದು, ಕಮಿಟಿಯ ಆಡಳಿತಕ್ಕೆ ಒಳಪಟ್ಟಿರ್ತಕ್ಕಂಥದ್ದು. ಬಟ್ ನೀವು ಏನು ಖರ್ಚು ಮಾಡ್ತೀರಿ, ಏನು ಮಾಡ್ತೀರಿ, ಅದು ಮೇಲಾಧಿಕಾರಿಗಳಿಗೆ ಸಲ್ಲಿಸಬೇಕು ಅಷ್ಟೇ. ಇದರ ಕುರಿತಾಗಿ in case of public interest, ಪಬ್ಲಿಕ್ಕಿಗೆ ಅನುಕೂಲವಾಗುವ ರೀತಿಯಲ್ಲಿ ನೀವು ಎಲ್ಲರೂ ಒಂದು ನಿರ್ಣಯವನ್ನು ತೆಗೆದುಕೊಂಡು ಪುರಸಭಾ ನಿಧಿಯಿಂದ ಅದನ್ನು ಖರೀದಿ ಮಾಡ್ತಕ್ಕಂಥ ಅವಕಾಶ ನಿಮಗಿದೆ, ಅದನ್ನು ಯಾಕೆ ಮಾಡ್ತಾ ಇಲ್ಲ ಅಂತ ಅದನ್ನ ಮಾಡ್ರಿ. ಪುರಸಭೆಯಿಂದ ಅದನ್ನ ಖರೀದಿ ಮಾಡ್ರಿ, ಹಂತ ಹಂತವಾಗಿ ಅವನಿಗೆ ದುಡ್ಡು ಕೊಡ್ರಿ, ದುಡ್ಡಿನ ಅವಶ್ಯಕತೆ ಇರದೆ ಹೋದ್ರೆ. ಅಥವಾ ಇನ್ನಾವುದಾದ್ರೂ ಪುರಸಭೆಯ ಆಸ್ತಿಯನ್ನ ಅಡ ಇಟ್ಟು ಬ್ಯಾಂಕ್ನಲ್ಲಿ ಸಾಲ ತೆಗೆದುಕೊಂಡು ಅದನ್ನ ಖರೀದಿ ಮಾಡ್ಕೊ, ಅಕ್ವೈರ್ ಅನ್ನಂಗಿಲ್ಲ ನನಗೆ ಈಗ ಅಕ್ವೈರ್ ಬಿಟ್ಬಿಟ್ರಿ. ಅಕ್ವೈರ್ ಅಂತಂದ್ರೆ ಮತ್ತೆ ಲೇಟ್ ಪ್ರೊಸೆಸ್ಸು, ಅದು ಮತ್ತೆ ವರ್ಷಾನುಗಟ್ಲೆ ಹೋಗ್ತದೆ. ಅಥವಾ ನಾವು ಕೋರ್ಟ್ ಆಡಿ ಮತ್ತೆ ತಗೊಳ್ತೀವಿ ಅಂತಕ್ಕಂಥ ಮಾತು ಕೂಡ ಮೊನ್ನೆ ವಿರೋಧ ಪಕ್ಷದ ನಾಯಕರು ಹೇಳಿದ್ರು. ಅವೆಲ್ಲ ಮತ್ತೆ 20 ವರ್ಷದ ಪ್ರೊಸೆಸ್ಸು. ಅಲ್ಲಿವರೆಗೆ ಈ ಜನ ಏನು ಸಾಯ್ಬೇಕಾ? ಅದಕ್ಕಾಗಿ ಅವನ್ನ ಏನು 842/2/2 ಏನಿದೆ ಅದನ್ನ ಅವನು ಮಾರ್ಲಿಕ್ಕೆ ತಯಾರಿದ್ದಾನೆ, is interested, ಅವ ಕನ್ಸೆಂಟ್ ಕೊಡ್ತಾನೆ. ಬಟ್ ನೀವು ಖರೀದಿ ಮಾಡ್ತಕ್ಕಂಥದ್ದು ಪುರಸಭಾ ನಿಧಿಯಿಂದ ಆಗಬೇಕು ಅಂತಕ್ಕಂಥದ್ದನ್ನ ಹೇಳ್ತೀನಿ. ನಿಮ್ಗೆ ಏನು ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ ರೇಟ್ ಇದಾವೆ, DC ಅವ್ರು ಕರೆದು ನೆಗೋಷಿಯೇಷನ್ ಮಾಡಿ ಅದರ ರೇಟನ್ನು ಫಿಕ್ಸ್ ಮಾಡ್ರಿ. ಅವನು ಅದಕ್ಕೆ ಒಪ್ಕೊಳ್ಳಿಲ್ಲ, ಹೆಚ್ಚಿನ ಹಣವನ್ನು ಕೇಳ್ತಿದ್ರೆ ಅದಕ್ಕೆ ಫಲಾನುಭವಿಗಳು ವಂತಿಗೆ ಮಾಡ್ಕೊಡ್ರಿ.
ವಂತಿಗೆ ಮಾಡ್ಕೊಂಡು ಅವರಿಗೊಂದು ಸೂರು ಕಲ್ಪಿಸಿಕೊಡ್ಬೇಕಂತ ಹೇಳಿ ನನ್ನ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಸರ್, ಮಾನ್ಯ ಘನ ಸರ್ವೋಚ್ಚ ನ್ಯಾಯಾಲಯವು ಕೂಡ ಮನೆಗಳನ್ನು ತೆರವುಗೊಳಿಸು ಅಂತ ಹೇಳಿದ್ರು. ಆದ್ರೆ ಪುರಸಭೆಯವರು ಅಲ್ಲಿ ಏನು ವಾದ ಮಾಡಿದ್ದಾರೆ ಎಂಬುದೇ ಒಂದು ಪ್ರಶ್ನಾರ್ಥಕವಾಗಿದೆ. ಅಂದ್ರೆ ಅವರು ಕೇವಲ ಮನೆಯನ್ನ ತೆರವು ಮಾಡ್ರಿ ಅಂತ ಹೇಳಿರುವುದಿಲ್ಲ, ಅಲ್ಲಿ ವಾಸ ಮಾಡ್ತಂತ ಜನರಿಗೆ ಯಾವ್ದಾದ್ರು ಒಂದು ಭರವಸೆ ಕೊಟ್ಟಿರಬಹುದಲ್ಲ. ಯಾಕೆ ಅವರು ಜಿಲ್ಲಾಡಳಿತ ಅಥವಾ ತಾಲೂಕಾಡಳಿತ ಅದನ್ನ ತಾವು ಏನು ವಾದ ಮಾಡಿದ್ದೀವಿ, ನಾವು ಏನ್ ಹೋಗಿದ್ದೀವಿ ಅಂತ ಯಾಕೆ ಅವರು ಬಿಡುಗಡೆ ಮಾಡ್ತಾ ಇಲ್ಲ?
ಅದಕ್ಕೆ ಅಲ್ರಿ ಸ್ಟ್ರೈಕ್ ಕುಂತಿರೋದು. ಈಗ ಸ್ಟ್ರೈಕ್ ಕುಂತಿರೋದೇ ಅದಕ್ಕೆ. ಸುಮಾರು 20 ವರ್ಷಗಳ ಕಾಲ ಆ ಫಲಾನುಭವಿಗಳಿಂದ ಏನು ಅಲ್ಲಿ ಏನು ಜನರು ಇದ್ರು, ವಾಸ ಇದ್ರು ಆ 842/2ನಲ್ಲಿ ಕೋರ್ಟ್ ಆಡ್ತೀವಿ ಅಂತ ಸಾಕಷ್ಟು ಬಾರಿ ಹಣವನ್ನ ಅಲ್ಲಿ ಲೋಕಲ್ ಅವರೇ ಜಮಾ ಮಾಡ್ಕೊಳ್ಳೋದು, ಅವರಿಗೆ ಕೋರ್ಟ್ಗೆ ಹೋಗ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಪುರಸಭೆಯಿಂದ ಸಾಕಷ್ಟು ಹಣ ಡ್ರಾ ಆಗಿದೆ. ಅದರ ಸಲುವಾಗಿ ಅಲ್ಲಿ ಡ್ರಾ ಆಗಿ ಆ ವಕೀಲ ಯಾರು ನಮ್ಮ ಪುರಸಭೆ ವಕೀಲರಿದ್ರು ಅವಾಗ ಬಗ್ಲಿಯವರು ನಮ್ಮ ಪುರಸಭೆಯ ಕಾನೂನು ಸಲಹೆಗಾರರಾಗಿದ್ರು. ಅವರು ಯಾವ ರೀತಿ ಸಲಹೆ ಕೊಟ್ಟರು ಅಂತಕ್ಕಂಥದ್ದು ಸುಮಾರು 15 ವರ್ಷಗಳ ನಾನು ಪುರಸಭೆಯ ಸದಸ್ಯನಾಗಿದ್ದರೂ ಕೂಡ ಒಂದು ದಿನವೂ ಈ ಕಮಿಟಿ ಮುಂದೆ ಬರಲಿಲ್ಲ ಅಂತಕ್ಕಂಥದ್ದೇ ದುರಂತ. ಇವನ್ ಅದು ಏನೋ ಕೋರ್ಟ್ನಲ್ಲಿ ಇದೆ ಅಂತಕ್ಕಂಥ ವ್ಯಾಜ್ಯವನ್ನ ಕೇಳಿಕೊಂಡು ನಾವು ಓರಲ್ ಆಗಿ ಅನ್ಅಫಿಷಿಯಲ್ ಆಗಿ ನಾವೆಲ್ಲ ಚರ್ಚೆ ಮಾಡಿ ಅವನಿಗೆ ಅವಾಗೇ ಸ್ವಲ್ಪ ಪರಿಹಾರವನ್ನು ಕೊಟ್ಟರೆ, ಅವರು ಮುಂದೆ ಪುರಸಭೆ ಸದಸ್ಯರಿದ್ರು, ಯಾರ್ರೀ ಕರಜಗಿ ಅವರು ಕೂಡ ಪುರಸಭೆ ಸದಸ್ಯರಿದ್ರು. ಅವಾಗ ನನಗೆ ಏನ್ರಿ ಸ್ವಲ್ಪ ಪರಿಹಾರ ಕೊಟ್ರೆ ನಾ ಬಿಡ್ತೀನಿ ಅಂತಕ್ಕಂಥ ವಿಚಾರದೊಳಗೂ ಅವ್ರು ಇದ್ರು. ಬಟ್ ಇದನ್ನ ಮಾಡದೆ ನಾವು ಗೆದ್ದೇ ಗೆಲ್ತೀವಿ, ಯಾಕಂದ್ರೆ ಇಷ್ಟು ಜನರು ಬಿಟ್ಟು ಹೆಂಗೆ ತಗೊಂತಾರ ಅಂತ ಹೇಳಿ ಇವರು. ಆದ್ರೆ ಸರಿಯಾಗಿ ಕೋರ್ಟ್ಗೆ ಅಪ್ರೋಚ್ ಆಗದೇ ಇರೋದು ಕೂಡ ಇದಕ್ಕೆ ಕಾರಣವಾಗಿದೆ. ಇವಾಗ ಕರಜಗಿ ಅವರು ಹೇಳೋದು ಅದನ್ನೇ ಮಾತು, ಇವರು ಪುರಸಭೆಯಿಂದ ಎಷ್ಟು ಹಣ ಡ್ರಾ ಆಗಿದೆ ಆ ಕೇಸಿಗಾಗಿ, ಫಲಾನುಭವಿಗಳಿಂದ ಎಷ್ಟು ಕಲೆಕ್ಷನ್ ಆಗಿದೆ, ಇದರ ಸಂಪೂರ್ಣ ಖರ್ಚು ವೆಚ್ಚವನ್ನು ಕೊಟ್ಟರೆ ನಾ ಫ್ರೀಯಾಗಿ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾರೆ. ಅಂದ್ರೆ ಇಲ್ಲಿ ಆ ಕೋರ್ಟ್ಗೆ ಹೋಗ್ತಕ್ಕಂಥ ವಿಚಾರದಲ್ಲಿ, ಕೋರ್ಟ್ಗಾಗಿ ಡ್ರಾ ಮಾಡಿರ್ತಕ್ಕಂಥ ಹಣದ ವಿಚಾರದಲ್ಲಿಯೂ ಕೂಡ ಏನೋ ಗೋಲ್ಮಾಲ್ ಆಗಿದೆ ಅಂತ ಹೇಳಿ ಇವತ್ತು ನಮಗೆ ಅದರ ವಾಸನೆ ಬಡೀತಾ ಇದೆ. ಅಲ್ಲಿ ಅಷ್ಟು ಸರಿಯಾಗಿ ಸಮರ್ಪಕವಾಗಿ ವಾದ ಆಗಿರೋದಿಲ್ಲ ಮತ್ತು ಇಲ್ಲಿ ಪಡೆದಿರ್ತಕ್ಕಂಥ ಹಣ ಅಲ್ಲಿ ಸರಿಯಾಗಿ ರೀಚ್ ಆಗಿಲ್ಲ ಅಂತಕ್ಕಂಥದ್ದು ಕೂಡ ಇಲ್ಲಿ ನಮಗೆ ಗೋಚರ ಆಗ್ತದೆ.
ಸರ್, ಈಗ ಆಯ್ತು ಸರ್, ಇವರು ವಾದ ಮಾಡಿದ್ರು, ಅದು ಜಾಗ ನನ್ನದು, ಪುರಸಭೆಯವರು ಕಬ್ಜಾ ಮಾಡಿದ್ದಾರೆ ಅಂತೇಳಿ ಅವರು ಕೋರ್ಟ್ಗೆ ಹೋಗ್ತಾರೆ. ಈ ಪುರಸಭೆಯವರು ಅಲ್ಲಿ ನಾವು ಹಕ್ಕುಪತ್ರ ಕೊಟ್ಟಿದ್ದೇವೆ, 84 ಕುಟುಂಬಗಳು ಬಾಳ್ ಕಟ್ಕೊಂಡಿದ್ದಾರೆ, ಅವರು ನೀರಿನ ಕರ ಕಟ್ಟಿದ್ದಾರೆ, ಕರೆಂಟ್ ಬಿಲ್ ಕಟ್ಟಿದ್ದಾರೆ, ಅವ್ರಿಗೆ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ, ಅಲ್ಲಿಯ ಜನರ ಪರಿಸ್ಥಿತಿ ಹೇಗಿದೆ ಅಂತೇಳಿ ಇವ್ರು ಏನಾದ್ರು ಅಪೀಲ್ ಹೋಗಿದ್ದಾರೋ ಇಲ್ವಾ ಅನ್ನೋದು ಪ್ರಶ್ನಾರ್ಥಕ ಸರ್ ಇಲ್ಲಿ.
ಸರ್, ಇದು
ಯಾಕಂದ್ರೆ ಇಲ್ಲಿ ನ್ಯಾಯಾಲಯ ಏನ್ ಮಾಡುತ್ತೆ, ನೀವು ಮನೆಗಳನ್ನ ಕೆಡವಿ ಅಂತಂದ್ರೆ ನೀವು ಕೆಡವಿ ಬಿಡ ಅಂತ ಹೇಳೋದಿಲ್ಲ ಒಮ್ಮಿಂದೊಮ್ಮೆಗೆ. ಅಲ್ಲಿಯ ಜನರ ಬದುಕು ಮತ್ತು ಪರಿಸ್ಥಿತಿನ ಅದನ್ನು ನ್ಯಾಯಾಲಯ ಕೂಡ ಅವಲೋಕನ ಮಾಡುತ್ತೆ. ಅದ್ರ ಬಗ್ಗೆ ಯಾರು ಯಾಕೆ ಮಾತಾಡ್ತಾ ಇಲ್ಲ?
ಇವರು ಅದನ್ನ ತಮ್ಮ ನ್ಯಾಯಾಲಯದ ಮುಂದೆ ಇಲ್ಲೂ ಜನ ಇದ್ದಾರೆ, ಇಲ್ಲೂ ಬದುಕಟ್ಟಣ ಹೇಳಿದಾರೋ ಅಥವಾ ಇಲ್ಲ ಅನ್ನುವುದೇ ಒಂದು ಗೊಂದಲಕ್ಕೆ ಈಡಾಗಿದೆ.
ಸರ್, ಪುರಸಭೆ ಅಷ್ಟೇ ಕೋರ್ಟಿಗೆ ಹೋಗಿಲ್ಲ, ಅಲ್ಲಿ ಇರ್ತಕ್ಕಂಥ ಫಲಾನುಭವಿಗಳು ಕೂಡ ಹೋಗಿದ್ದಾರೆ. ಅದು ಒಂದು ಕೇಸ್ ಇತ್ತು, ಇದನ್ನು ಒಂದು ಕೇಸ್ ಇತ್ತು. ಇಲ್ಲಿ ಹೆಂಗಾಗಿದೆ ಅಂತಂದ್ರೆ, ಒಂದು ಚುನಾವಣೆ, ಇವು ಕೇಸು, ಅಲ್ಲಿ ಇರ್ತಕ್ಕಂಥದ್ದು ಎರಡೇ ಆಪ್ಷನ್, ಒಂದು ಸೋಲು, ಒಂದು ಗೆಲುವು. ಅಲ್ಲಿ ಸೋಲಾಯ್ತು ಅಷ್ಟೇ. ಸರಿಯಾಗಿ ಪ್ರಾಪರ್ ಅಪ್ರೋಚ್ ಆಗದೆ ಇರೋದ್ ಕಾರಣ ಸೋಲಾಗಿದೆ ಅಷ್ಟೇ. ಇದು ಒಂದೇ ನಾವು ಹೇಳ್ಬೋದು. ಅದು ಇವ್ರದಿತ್ತು, ಅವ್ರದಿತ್ತು, ಇವ್ರು ಸರಿಯಾಗಿ ವಾದ ಮಾಡಿದ್ರು, ಇವಾಗ ವಾದ ಮಾಡಲಿಲ್ಲ, ಎಲ್ಲನೂ ಆಯ್ತು. ಸುಪ್ರೀಂ ಕೋರ್ಟು ಆಯ್ತು, ಎಲ್ಲ ಅಷ್ಟು ಆಯ್ತು, ಅವ್ರಿಗೆ ತೆರವುಗೊಳಿಸಿದ್ದು ಆಯ್ತು. ಇವಾಗ ಮುಂದೇನು ಅಂತಕ್ಕಂಥದ್ದು ಪ್ರಶ್ನೆ. ಅದ್ರ ಬಗ್ಗೆ ಯಾರು ಮಾತಾಡ್ತಾನೆ ಇಲ್ಲ.
ಹೌದು.
ಬರೇ Supreme Court, Supreme Court, Supreme Court. ಇವಾಗ ಮುಗೀತು ಸುಪ್ರೀಂ ಕೋರ್ಟ್ ಕೆಲಸ. ತೆರವು ಮಾಡಿದ್ರ ಅವನಿಗೆ ಕೊಟ್ರಿ, ಇಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಮುಗೀತಲ್ಲ. ಆಮೇಲೆ ಈ RTCಗಳ ಬಗ್ಗೆ, ಉತಾರಿಗಳ ಬಗ್ಗೆ, ಆಸ್ತಿಗಳ ಬಗ್ಗೆ ಸಂರಕ್ಷಣೆ ಮಾಡೋರು ಯಾರು? ಜಿಲ್ಲಾಡಳಿತ ಅಥವಾ ತಾಲೂಕು ತಹಸೀಲ್ದಾರು, ಪುರಸಭೆಗೆ ಸಂಬಂಧಪಟ್ಟಂತೆ ಪುರಸಭೆ. ಇವರು ಅವುಗಳನ್ನ ತೆಗೆದುಕೊಂಡು ಖರೀದಿ ಮಾಡ್ತಕ್ಕಂಥ ಅವಕಾಶ ಪುರಸಭೆಗೆ ಇರೋದ್ರಿಂದ ಅದ್ರ ಬಗ್ಗೆ ಯಾಕೆ ಚಿಂತನೆ ಮಾಡ್ತಾ ಇಲ್ಲ ಅಂತಕ್ಕಂಥ ಮಾತು ಇಲ್ಲಿ ಕೇಳ್ಬರ್ತದೆ. ಈಗ ನೋಡ್ರಿ, ಸುಮಾರು 2.5 ಕೋಟಿ ರೂಪಾಯಿ ಅವನು ಕಾಂಪೆನ್ಸೇಷನ್ ಕೇಳ್ದ ಅಂತಾನೆ ಅನ್ಅಫಿಷಿಯಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. 2.5 ಕೋಟಿ ರೂಪಾಯಿ ಸಲುವಾಗಿ ಇವತ್ತು ಎಷ್ಟು ಕೋಟಿ ನುಕ್ಸಾನ್ ಐತ್ರಿ? ಸುಮಾರು 10 ಕೋಟಿ ನುಕ್ಸಾನ್ ಆಯ್ತು ಬಡವ್ರದ್ದು, ಬಡವ್ರ ಹಣ. ಪುರಸಭೆಯವರಾಗ್ಲಿ, ಆಶ್ರಯ ಸಮಿತಿಯವರಾಗ್ಲಿ, ಕೇವಲ 2-2.5 ಕೋಟಿ ರೂಪಾಯಿ ಆಗ್ಲಿ ಅಥವಾ ನಿಮ್ಮ ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ ಏನು ಖರೀದಿ ಮಾಡ್ಕೊಳ್ಳಿಕ್ ಅವಕಾಶ ಅದ ಅಷ್ಟು ಹಣವನ್ನು ತೆಗೆದುಕೊಂಡು ಸ್ವಲ್ಪ ಹೆಚ್ಚು ಕಡಿಮೆ ಏನಾದರೂ ನೆಗೋಷಿಯೇಷನ್ ಮಾಡಿದ್ರೆ, ಫಲಾನುಭವಿ ವಂತಿಗೆ ಸೇರಿಸಿ ಅದನ್ನು ಮಾಡಿದ್ರೆ ಸುಮಾರು 10 ಕೋಟಿ ರೂಪಾಯಿ ಉಳಿಸಬಹುದಾಗಿತ್ತ? ಆಗ್ಲಿಲ್ಲ. ಅದು ಹೋಗ್ಲಿ, ಈಗಾದ್ರೂ ಹೋಗ್ಲಿ, ಇನ್ನು ಮುಂದಾದ್ರೂ ಅದೇ ಜಾಗ ಕೊಡ್ತೀನಿ ಅಂತಕ್ಕಂಥ ಸಂದರ್ಭದಲ್ಲಿ ಗೌರ್ಮೆಂಟ್ ನಾರ್ಮ್ಸ್ ಪ್ರಕಾರ, ಗೌರ್ಮೆಂಟ್ ರೇಟ್ ಪ್ರಕಾರ ಅದನ್ನ ಖರೀದಿ ಮಾಡ್ಕೊಡ್ರಿ. ಇವಾಗ ನಾವು ಜಾಗ ನಿಮ್ದದ ನಮ್ದದ ಪುರಸಭೆದಾದ ಕೋರ್ಟ್ ಖರಾಬ್ ಅದ ಇದು ಹೇಳಂಗಿಲ್ಲ. ಈಗ ಸದ್ಯ ಈ ಕೋರ್ಟ್ ಆದೇಶನೇ ಆಗಿದೆ ಅಂತ ಹೇಳಿ ಹೇಳ್ತೀರಿ, ಅದು ಸೈಪನ್ ಮೂಲಿಕ ಕರ್ಜಿಗೆ ಅವ್ರದ್ದು ಆದಂತ ಹೇಳಿ ಹೇಳ್ತೀರಿ. ಹೇಳಿದ ಪ್ರಕಾರ ಕರ್ಜಿಗೆ ಅವ್ರದ್ದು ಇದ್ರೆ ಅದನ್ನೇ ತಗೊಳ್ರಿ, ಅದನ್ನೇ ತಗೊಳ್ಳಿಕ್ಕೂ ಖರೀದಿ ಮಾಡ್ಲಿಕ್ಕೆ ಅಕ್ವೈರ್ ಅನ್ನಂಗಿಲ್ಲ. ಈ ಅಕ್ವೈರ್ ಪ್ರೊಸೆಸ್ ಅದು ಆಗ್ತದೆ. ಮೊನ್ನೆ DC ಅವರು, AC ಅವರು ಕಡಾಖಂಡಿತವಾಗಿ ಅದು ಅಕ್ವೈರ್ ಮಾಡ್ಕೊಳ್ಳಿಕ್ಕೆ ಆಗಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರಲ್ಲ, ಅಕ್ವೈರ್ ಮಾಡ್ಕೊಳ್ಳಿಕ್ಕೆ ಆಗದೆ ಹೋದ್ರೆ ಖರೀದಿ ಮಾಡ್ಕೊಡ್ರಿ ಅಂತೇಳಿ ನಾವು ಆಗ್ರಹ ಮಾಡ್ಕೊಂಡು ಅವ್ರಿಗೆ ಇಲ್ಲೇ ಇರ್ತಕ್ಕಂಥ ವ್ಯವಸ್ಥೆಯನ್ನು ಕೊಡ್ರಿ, ಇಲ್ಲ ಅಂತಂದ್ರೆ ರೀಸನ್ ನಂಬರ್ 751ದಾಗ ವ್ಯವಸ್ಥೆ ಮಾಡ್ರಿ, ಇಲ್ಲ ಅಂತಂದ್ರೆ ಕಲ್ಕಣಿಗಳೊಳಗೆ ವ್ಯವಸ್ಥೆ ಮಾಡ್ರಿ ಅಂತೇಳಿ 3 ಜಾಗಗಳಲ್ಲಿ ಅವರು ಫಲಾನುಭವಿಗಳು ಏನು ಸಂತ್ರಸ್ತರಿದ್ದಾರೆ, ಅವು ಸಂತ್ರಸ್ತರು ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಅವ್ರು ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ. ಮೇಲೆ ಮಳೆ, ರಾತ್ರಿ ಎಲ್ಲ ಸುಮಾರು 1 ಗಂಟೆ ಆಯ್ತು ಅಂದ್ರೆ ಮಳೆ ಸ್ಟಾರ್ಟ್ ಆಗ್ತದೆ. ಅವಾಗ 1 ಗಂಟೆ ಎಲ್ಲ ಎಲ್ಲ ಮುದುಕರು ಮುದುಕಿಯರು ಅವ್ರು ಎಲ್ಲರೂ ಎದ್ದು ಕುಂತ ಚಳಿಯಲ್ಲಿ ನಡುಗ್ತಾ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನೋಡಿದ್ರೆ ಎಂಥವ್ರ ಕರುಳು ಕೂಡ ಚುರ್ ಅನ್ನಿಸ್ತದೆ. ಇದರಲ್ಲಿ 84 ಕುಟುಂಬಗಳಲ್ಲಿ 64 ಮೂಲ ಹಕ್ಕುಪತ್ರವನ್ನ ಪಡೆದುಕೊಂಡವ್ರು ಇದ್ದಾರೆ. ಒಂದು 20 ಜನರು ಹೆಂಗೋ ಅಲ್ಲಿ ಬಂದು ಸೇರ್ಕೊಂಡಾರೆ, ಯಾರ್ದು ಖರೀದಿ ಮಾಡ್ಕೊಂಡು ಅಥವಾ ಏನೋ ಆಸ್ತಿ ಟ್ರಾನ್ಸ್ಫರ್ ಮಾಡ್ಕೊಂಡು ಸೇರ್ಕೊಂಡಿದ್ದಾರೆ. ಆ 64 ಮಂದಿ ಫಲಾನುಭವಿಗಳಲ್ಲಿ ಕೆಲವೊಂದಿಷ್ಟು ಜನ ಸ್ವಲ್ಪ ಬೇಸಿದ್ದಾರೆ. ಅವರು ಎಲ್ಲೋ ಬಾಡಿಗೆ ಇರ್ತಕ್ಕಂಥದ್ದು, ಅಷ್ಟು ಮಾಡ್ಕೊಂಡು ನಾವು ಜೀವನ ಸಾಗಿಸ್ಬೋದು ಅನ್ನೋ ಲೆಕ್ಕದಾಗ ಅವರಿದ್ದಾರೆ. ಸುಮಾರು 30ರಿಂದ 35 ಜನ ಇಲ್ಲಿ ಏನು ಸ್ಟ್ರೈಕ್ ಕೂತ್ಕೊಂಡಿದ್ದಾರೆ. ಇವರು ಸಂಪೂರ್ಣವಾಗಿ ನಿರಾಶ್ರಿತರು, ನಿರ್ಗತಿಕರು, ಊಟಕ್ಕೂ ದಿಕ್ಕಿಲ್ಲ. ಇಲ್ಲಿ ಯಾರೋ ಪುಣ್ಯಾತ್ಮರು ಇಷ್ಟು ಊಟ ಹಾಕ್ಲಿಕತ್ತಾರ ಅಂತ ಹೇಳಿ ನಡೆದೈತಿ. ಇದ್ರ ಬಗ್ಗೆ ಕೂಡ ಯಾವುದೇ ಪುರಸಭೆ ಆಗ್ಲಿ ಇದು ಆಗ್ಲಿ ಅವ್ರಿಗೆ ಒಂದು ಗಂಜಿ ಕೇಂದ್ರ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ಅವ್ರ ಬಾಯಿಯೊಳಗೆ ಬಂದಿಲ್ಲ. ಅವ್ರು ಏನ್ ತಿಂತಾರೆ ಏನ್ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಅವ್ರ ವಿಚಾರಕ್ಕೆ ಬಂದಿಲ್ಲ. ಯಾರೋ ದಾನಿಗಳು ಏನೋ ಕೊಡ್ತಾರೆ, ಅಲ್ಲೇನೆ ಸ್ವಲ್ಪ ಅನ್ನ ಸಾರು ಮಾಡ್ಕೊಂಡು ತಿಂತಕ್ಕಂಥ ವ್ಯವಸ್ಥೆ ಅತ್ಯಂತ ಏನು ಒಂದು ಘೋರ ಸ್ಥಿತಿಯೊಳಗೆ ಅವ್ರು ಇದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದ್ರೂ ಕೆಲವರು ಅವ್ರ ಬಗ್ಗೆನೇ ಅಣಕವನ್ನು ಮಾಡ್ತಕ್ಕಂಥದ್ದು, ಇದನ್ನ ಅಣಕ ಮಾಡ್ತಕ್ಕಂಥದ್ದು, ಒಬ್ಬ ಮನುಷ್ಯನಾಗಿ ಒಬ್ಬ ಮಾನವನಾಗಿ ಮಾನವೀಯತೆ ಗುಣವುಳ್ಳವನು ಯಾವನೂ ಆ ರೀತಿ ಅವ್ರ ಮೇಲೆ ಆರೋಪ ಮಾಡಲ್ಲ. ಹೋರಾಟಗಾರರ ಮೇಲೆ, ಸಂತ್ರಸ್ತ ಅವ್ರನ್ನ ನಾನು ಹೋರಾಟಗಾರ ಅನ್ನೋದಿಲ್ಲ. ಅವ್ರು ಕೇಳ್ತಿದ್ದಾರೆ, ಭಿಕ್ಷೆ ಬೇಡ್ತಿದ್ದಾರೆ ನಿಮಗೆ, ಅವ್ರು ನಿರ್ಗತಿಕರಿದ್ದಾರೆ. ಅವ್ರ ಮೇಲೇನೆ ಅವ್ರು ಆ ಪಕ್ಷದ ಕುಮ್ಮಕ್ಕಿನಿಂದ ಮಾಡ್ತಾರೆ, ಈ ಪಕ್ಷದ ಕುಮ್ಮಕ್ಕಿನಿಂದ ಮಾಡ್ತಾರೆ ಅಂತ ಹೇಳೋದು ಇದು ಸೂಕ್ತ ಅಲ್ಲ. ನೀವು ಯಾರು ಈಗ ಅಧಿಕಾರಿಗಳು ಏನು ಇದ್ದೀರಿ, ಇವ್ರು ಯಾರೂ ಜವಾಬ್ದಾರಿಯಿಂದ ನುಣುಚ್ಕೋಬೇಡ್ರಿ. ದಯವಿಟ್ಟು ಅವ್ರ ಹತ್ರ ಹೋಗಿ, ಇನ್ನಾದ್ರೂ ಹೋಗಿ ಅವ್ರಿಗೆ ಒಂದು ಸೂಕ್ತ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅಂತೇಳಿ ನಾನು ನಿಮ್ಮಿಂದ ಅವ್ರಿಗೆ ಆಗ್ರಹ ಮಾಡ್ತೇನೆ.
ಓಕೆ ವೀಕ್ಷಕರೇ, ಇದಿಷ್ಟು ಮುಖಂಡರಾದ ರಾಜಶೇಖರ್ ಕುಚಬಾಳ ಅವರ ಮಾತುಗಳು. ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಾಂಗ್ನೆಸ್ಟಿಗೆ. ನಮಸ್ಕಾರ.